ನಮ್ಮ ನಕ್ಷತ್ರ ಟಿವಿ ಹರಿಹರ ಅರ್ಪಿಸುವ ರಾಜ್ಯ ಮಟ್ಟದ ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025 ಪ್ರಶಸ್ತಿ ಪಡೆದವರು.
ಸುಹಾಸ್ ಎಂ ಇವರು ಸುಮುಖ ಎಂಬ ಕಾವ್ಯನಾಮದ ಮೂಲಕ ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದವರು. ಮೈಸೂರಿನ ಕನ್ನಾಯಕನಹಳ್ಳಿ ಗ್ರಾಮದ ಈ ಪ್ರತಿಭಾವಂತ ಯುವಕನು ವಿಜ್ಞಾನ ವಿಭಾಗದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದರೂ ಸಾಹಿತ್ಯವೆಂಬ ಭಾವಲೋಕದಲ್ಲಿ ಎಳವೆಯಿಂದಲೇ ಆಳವಾಗಿ ಬೆಳೆದಿದ್ದಾರೆ. 450ಕ್ಕೂ ಹೆಚ್ಚು ಕವಿತೆಗಳು, 50ಕ್ಕೂ ಹೆಚ್ಚು ಲೇಖನಗಳು, ಹನಿಗವನ, ಟಂಕ, ಶಾಹಿರಿ ಸೇರಿ ಸೃಜನಶೀಲ ಸಾಹಿತ್ಯ ಕೃತಿಗಳ ಮೂಲಕ ನೂರಾರು ಓದುಗರ ಮನಸ್ಸುಗಳಲ್ಲಿ ನೆಲೆಸಿದ್ದಾರೆ. ಮೌನಗೀತೆ ಎಂಬ ತಮ್ಮ ಆದಿಕೃತಿಯಿಂದ ಸಾಹಿತ್ಯದ ಪಯಣ ಆರಂಭಿಸಿರುವ ಇವರು ಕಾವ್ಯದಂಗಿ, Maathubarahavagide, ಮೌನದ ಮೆಲುಕು ಮೊದಲಾದ ಕೃತಿಗಳನ್ನು ಹೊರತರುವವರಿದ್ದಾರೆ. ಇವರ ಸಾಧನೆಗೆ ಬಹುಮಾನವಾಗಿ ಆದಿಕವಿ ಪಂಪ ಸದ್ಭಾವನಾ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಬಸವಶ್ರೀ, ಕನಕ, ಚಾಲುಕ್ಯ ರತ್ನ ಮೊದಲಾದ 19ಕ್ಕೂ ಹೆಚ್ಚು ಗೌರವಗಳು ಲಭಿಸಿದ್ದು, ಸಾಹಿತ್ಯದ ಜೊತೆಗೆ ಸಂಘಟನೆ, ಯುವ ಪ್ರೇರಣೆ ಹಾಗೂ ಮೌಲ್ಯಬದ್ಧ ಸೇವೆಗಳಲ್ಲಿ ಸಹ ತಮ್ಮದೇ ಆದ ನಿರಂತರ ಸೇವೆ ಸಲ್ಲಿಸುತ್ತಿದ್ದಾರೆ. ಕರ್ನಾಟಕದ ಹಳ್ಳಿ ಮನಸ್ಸಿನಿಂದ ಹುಟ್ಟಿದ ಕಾವ್ಯಧಾರೆ ಸುಮುಖ ಅವರ ಸಾಹಿತ್ಯ ಪ್ರಯಾಣಕ್ಕೆ ಹಾರ್ದಿಕ ಅಭಿನಂದನೆಗಳು. ಇವರ ಅಪಾರ ಸಾಧನೆಯನ್ನು ಗೌರವಿಸಿ ಹರಿಹರದ ನಮ್ಮ ನಕ್ಷತ್ರ ಟಿವಿಯು ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025ರ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ.